ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತಿನ ದಿವಸ ನಾನು ಮನೆಯೊಳಗೆ ಗುಲಾಬಿ ಸಂಡಿಗೆ ಹೆಂಗೆ ಮಾಡೋದಂತ ತೋರಿಸ್ಕೊಡ್ತೀನಿ ರೀ. ಗುಲಾಬಿ ಸಂಡಿಗೆ ಅಂತಂದ್ರೆ ಇದು ಹೆಂಗಪ್ಪ ಮಾಡೋದು ಅಂತ ನಿಮ್ಗೆ ಅನಿಸ್ಬೋದು. ಅಕ್ಕಿಯಿಂದ ಮಾಡಿದಂಥ ಗುಲಾಬಿ ಸಂಡಿಗೆ ರೀ ಇದು. ಇದನ್ನು ಭಾಳ ಹಳೆ ಕಾಲದ ಸಂಡಿಗೆ ರೀ ಇದು. ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತವು ಮತ್ತು ಭಾಳ ಕ್ರಿಸ್ಪಿ ಕೂಡ ಆಗ್ತವು. ಅದ್ರದ್ದು ಕೆಲವೊಂದು ಟಿಪ್ಸ್ಗಳನ್ನು ಕೂಡ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ವಿಡಿಯೋನ ಸ್ವಲ್ಪನೂ ಸ್ಕಿಪ್ ಮಾಡ್ಲಾರ್ದಂಗೆ ಪೂರ್ತಿಯಾಗಿ ನೋಡಿರಿ. ಮೊದಲಿಗೆ ನಾನಿಲ್ಲಿ ಒಂದು 2 ಕಪ್ನಷ್ಟು ರೇಷನ್ ಅಕ್ಕಿಯನ್ನು ನೆನೆ ಇಟ್ಕೊಂಡಿದ್ದೆ ರೀ. ಈ ಅಕ್ಕಿ 3 ದಿನಗಳ ಕಾಲ ನೀವು ನೆನೆಸ್ಕೊಂಡು ಬರ್ಬೇಕ್ರಿ. ಅಂದ್ರೆ ನಿಮ್ಗೆ ಸಂಡಿಗೆ ಪಳ್ಳಾಗ್ತಾವು. ಕೆಲವೊಬ್ರು ಅಕ್ಕಿ ಹಿಟ್ಟನ್ನು ರುಬ್ಬಿ ಅದರಿಂದ ಮಾಡ್ತಾರೆ, ಇದರಷ್ಟು ಪಳ್ಳದಾಗೋದಿಲ್ಲ ರೀ. ನೀವು 3 ದಿನಗಳ ಕಾಲ ಅಕ್ಕಿಯನ್ನು ನೆನೆ ಹಾಕ್ಕೋಬೇಕು. ಮತ್ತು ಪ್ರತಿದಿನ ನೀರನ್ನು ಚೇಂಜ್ ಮಾಡ್ಕೊತ ಇರಬೇಕು, ಇಲ್ಲಾಂದ್ರೆ ವಾಸನೆ ಆಗಿಬಿಡ್ತೈತೆ ಅದು ಅಕ್ಕಿ ನೆನೆ ಹಾಕಿದ್ದು. ಪ್ರತಿದಿನ ನೀವು ನೀರು ಚೇಂಜ್ ಮಾಡ್ಕೊಂಡಿರ್ಬೇಕು. ಮತ್ತು ಮೂರನೇ ದಿವಸ ಇದನ್ನು ಚಲೋ ತಂಗ ವಾಶ್ ಮಾಡ್ಕೊಳ್ರಿ. ಅಂದ್ರೆ ಸ್ವಲ್ಪನೂ ಮೇಲೆ ನೀರು ಕಪ್ಪಿರಬಾರ್ದು, ಆ ರೀತಿಯಾಗಿ ಚಲೋ ತಂಗ ವಾಶ್ ಮಾಡ್ಕೊಳ್ರಿ. ವಾಶ್ ಮಾಡಿಕೊಂಡು ಆ ನಂತರ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಸ್ವಲ್ಪ ನೀರನ್ನು ಹಾಕ್ಕೊಂಡು ನುಣ್ಣಗೆ ಅಂದ್ರೆ ನುಣ್ಣಗೆ ಗಂಧ ಗಂಧ ಆದಂಗೆ ಆಗಬೇಕು, ಅಷ್ಟು ನುಣ್ಣಗೆ ನೀವು ಇದನ್ನು ಪೇಸ್ಟ್ ಗತೆ ರುಬ್ಬಿ ಇಟ್ಕೋಬೇಕಾಕೈತಿ. ನೋಡಿರಿ, ಈ ರೀತಿ ಗಂಧ ಗಂಧ ಆದಂಗೆ ಆಗಬೇಕು, ಅಷ್ಟೊಂದು ನುಣ್ಣಗೆ ರುಬ್ಕೊಂಬರ್ಬೇಕು, ಸ್ವಲ್ಪನೂ ಹಳಕು ಇರಬಾರ್ದು. ಈಗ ನಾನಿಲ್ಲೇ ಒಂದು ಸ್ವಲ್ಪ ದಪ್ಪ ತಳ ಇರುವಂಥ ಪಾತ್ರೆಯನ್ನು ತೊಗೊಂಡಿನಿ. ಸ್ವಲ್ಪ ದಪ್ಪ ತಳ ಇರುವಂಥ ಪಾತ್ರೆ ತೊಗೊಂಡ್ರೆ ಚಲೋ ರೀ, ಇಲ್ಲಾಂದ್ರೆ ಸ್ವಲ್ಪ ಒಲೆ ಮೇಲೆ ಇಟ್ಟಾಗ ಇದು ಹೊತ್ತು ಚಾನ್ಸಸ್ ಇರುತ್ತೆ. ಈಗ ಎಲ್ಲನೂ ಇದು ಒಂದು ಪಾತ್ರೆಗೆ ಹಾಕ್ಕೊಂಡಿನಿ. ನಾನಿಲ್ಲಿ ಈ ಕಪ್ಪಿನಿಂದ 2 ಕಪ್ನಷ್ಟು ಅಕ್ಕಿಯನ್ನು ಉಪಯೋಗಿಸ್ಕೊಂಡಿನಿ. ಈಗ 1 ಕಪ್ ಅಕ್ಕಿಗೆ ನಾನು 4 ಕಪ್ನಷ್ಟು ನೀರನ್ನ ಸೇರಿಸ್ಕೊಳಕತ್ತೀನಿ. ಅಂದರೆ 2 ಕಪ್ ಅಕ್ಕಿಗೆ ನಾನಿಲ್ಲಿ 8 ಕಪ್ನಷ್ಟು ನೀರನ್ನು ಸೇರಿಸ್ಕೊತೀನಿ. ನೀವು ಇದನ್ನು ತಕ್ಷಣಕ್ಕೆ ಒಲೆ ಮೇಲೆ ಇಡಬೇಡ್ರಿ, ಕೆಳಗಡೆ ಇಟ್ಕೊಂಡನ ನೀರನ್ನು ಸೇರಿಸ್ಕೊಂಡು ಎಲ್ಲನೂ ಚಲೋ ತಂಗ ಈ ರೀತಿ ಚಮಚಲಿಂದ ಮಿಕ್ಸ್ ಮಾಡ್ಕೊಳ್ರಿ. ಆ ನಂತರ ಒಲೆ ಮೇಲೆ ಇಟ್ಕೊಳ್ರಿ. ನೋಡಿರಿ, ಎಲ್ಲ ಪೂರ್ತಿ ಇದು ಕೂಡ್ಕೋಬೇಕು, ನೀರು ಮತ್ತು ನಾವು ರುಬ್ಬಿರುವಂಥ ಮಿಶ್ರಣ. ಈ ರೀತಿ ಎಲ್ಲ ಚಲೋ ತಂಗ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಸ್ ಮಾಡ್ಕೊಂಡು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ಉಪ್ಪು ಏಕ್ದಮ್ ಜಾಸ್ತಿ ಹಾಕ್ಕೊಳೋದಕ್ಕೆ ಹೋಗ್ಬೇಡ್ರಿ, ಆಮೇಲೆ ಬೇಕಿದ್ರೆ ನೋಡಿಕೊಂಡು ಹಾಕ್ಕೋಬೋದು. ಕೆಲವೊಬ್ರು ಜೀರಿಗೆನೂ ಹಾಕ್ಕೊತಾರೆ, ಇದಕ್ಕೆ ನೀವು ಬೇಕು ಅಂದ್ರೆ ಹಾಕ್ಕೊಳ್ರಿ, ಇಲ್ಲಾಂದ್ರೆ ಹಂಗೆ ಮಾಡಿದ್ರು ಚಲೋ ಆಗ್ತವೆ. ಈಗ ನಾನು ಒಲೆ ಮೇಲೆ ಇಟ್ಕೊಂಡೆ ನೋಡಿರಿ. ಇದನ್ನು ಒಲೆ ಮೇಲೆ ಇಟ್ಕೊಂಡು ಮೀಡಿಯಮ್ ಫ್ಲೇಮ್ ಇಟ್ಕೊಳ್ರಿ, ತೀರಾ ಜೋರನೂ ಅಲ್ಲ ತೀರಾ ಸಣ್ಣನೂ ಅಲ್ಲ. ಅದು ಗಟ್ಟಿ ಹಾಕ್ಕೊಂತ ಬಂತಪ್ಪ ಅಂದ್ರೆ ಉರಿ ಸಣ್ಣ ಮಾಡ್ಕೊಂಬಿಡ್ರಿ. ಸ್ಟಾರ್ಟಿಂಗ್ ಬೇಕಿದ್ರೆ ಜೋರು ಇಟ್ಕೊಳ್ರಿ, ಅದು ಗಟ್ಟಿ ಹಾಕುವಂತ ಬಂತು ಅಂದ್ರೆ ಸಣ್ಣ ಮಾಡ್ಕೊಂಬಿಡ್ರಿ, ಇಲ್ಲಾಂದ್ರೆ ತಳ ಹೊತ್ತಿ ಬಿಡ್ತೈತಿ. ತಕ್ಷಣ ಒಂದು 5 ನಿಮಿಷದೊಳಗನ ಇದು ಗಟ್ಟಿ ಆಗ್ಬಿಡ್ತೈತ್ರಿ. ನೋಡಿರಿ, ಗಟ್ಟಿ ಹಾಕೋಂತ ಬಂತು. ಸ್ವಲ್ಪ ನೋಡೋದಕ್ಕೆ ಅಲ್ಲಲ್ಲಿ ಗಂಟು ಗಂಟು ಅನಿಸುತ್ತೆ, ಆದರೆ ಎಲ್ಲೂ ಒಂದು ಗಂಟು ಕೂಡ ಆಗೋದಿಲ್ಲ ರೀ ಇದು. ಸ್ವಲ್ಪ ಅದನ್ನು ಕೈಯಿಂದ ಈ ರೀತಿ ಚಮಚಲಿಂತ್ರ ಹಿಂಗೆ ಮಾಡ್ಕೊಂತ ಬಂದ್ರಿ, ಹೊಡ್ಕೊಂತ ಬಂದ್ರಿ ಅಂದ್ರೆ ಎಲ್ಲೂ ಒಂಚೂರು ಗಂಟಾಗೋದಿಲ್ಲ. ನೋಡಿರಿ, ಈಗ ಆಲ್ರೆಡಿ ಗಟ್ಟಾಗೇ ಬಿಡ್ತು. ಒಂದು 5-5 ನಿಮಿಷದೊಳಗೆ ಗಟ್ಟಾಗ್ಬಿಡ್ತೈತ್ರಿ ಇದು. ಈಗ ಗಟ್ಟಾಕತ್ಕೊಳ್ಳೆ ಉರಿನ ಸಣ್ಣಗೆ ಇಟ್ಕೊಳ್ರಿ. ಸಣ್ಣಗೆ ಇಟ್ಕೊಂಡು ತಿರುಗಿಸ್ಕೊಳ್ರಿ. ಚಲೋ ತಂಗ ಇದು ಕುದಿಬೇಕು. ಇದು ನಿಮ್ಗೆ ಕರೆಕ್ಟಾಗಿ ಹದ ಹೆಂಗೆ ಬಂದೈತಪ್ಪ ಸಂಡಿಗೆ ಮಾಡೋದಕ್ಕೆ ಅಂತ ನಿಮ್ಗೆ ಅನಿಸ್ಬೋದು. ಅದ್ರದ್ದು ಹದ ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಈಗ ನೀವು ಒಂದು ಚಮಚ ತೊಗೊಂಡು ಈ ರೀತಿ ಇದನ್ನು ಹಾಕಿದ್ರಿ ಅಂದ್ರೆ ಮ್ಯಾಲೆ ಅದು ಚೂಪ್ ಚೂಪಾಗಿ ನಿಂದಿರ್ಬೇಕು. ಈ ರೀತಿಯಾಗಿ ಮಾಡಿದ್ರಿ ಅಂದ್ರೆ ಮ್ಯಾಲೆ ಚೂಪಾಗಿ ನಿಂದಿರ್ಬೇಕು. ಇದನ್ನು ನಿಂದ್ರವಲ್ದಲ್ರಿ, ಇನ್ನೊಂದು ಸ್ವಲ್ಪ ತಿರುಗಿಸ್ಕೊಳ್ರಿ. ಇಲ್ಲಪ್ಪ ಅಂತಂದ್ರೆ ನೀವು ಕೈಗೆ ಹಸಿ ಹಚ್ಕೊಳ್ರಿ. ಹಸಿ ಹಚ್ಕೊಂಡು ಹಿಟ್ಟನ್ನು ಮುಟ್ಟಿದ್ರಿ ಅಂದ್ರೆ ಇದು ಹಿಟ್ಟು ನಿಮ್ಮ ಕೈಗೆ ಹತ್ತಬಾರ್ದು, ಅಂದ್ರೆ ಕರೆಕ್ಟಾಗಿ ಹದ ಬಂದೈತೆ ಅಂತೇಳಿ ಅರ್ಥ. ಇದು ಪೂರ್ತಿ ಆರಿ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ನಾ ಈ ಮೂರನ್ನು ಒಂದೊಂದು ಬಟ್ಲಕ್ಕೆ ತಕ್ಕೊಂಡಿನಿ. ಸ್ವಲ್ಪ ಕಲರನ್ನು ಕೂಡಿಸ್ಕೊಂಡಿನಿ. ಇದಕ್ಕೆ ರೆಡ್ ಕಲರ್ನ ಸೇರಿಸ್ಕೊಂಡಿನಿ. ಈ ಕಲರ್ನ ಮನೆಯೊಳಗೆ ಮಾಡಿದಂಥ ಕಲರ್, ನಾನು ಯಾವುದೇ ಕಾರಣಕ್ಕೂ ಹೊರಗಡೆಯಿಂದ ತಂದಿರುವಂಥ ಕಲರ್ನ ಇಲ್ಲಿ ಸೇರಿಸ್ಕೊಂಡಿಲ್ಲ. ನಾನು ಇವೆಲ್ಲ ಕಲರ್ಸನ್ನು ಮನೆಯೊಳಗೆ ಮಾಡಿಟ್ಕೊಂಡಿನಿ. ಇದು ಕಲರ್ ಮಾಡಿದಂಥ ವೀಡಿಯೋ ಕೂಡ ಐತಿ, ನಾನು ಬಿಡ್ತೀನಿ ನಿಮ್ಗೆ. ಈಗ ನಾನು ರೆಡ್ ಕಲರ್ನ ಸೇರಿಸ್ಕೊಂಡಿನಿ. ರೆಡ್ ಕಲರ್ ಸೇರಿಸ್ಕೊಂಡು ಎಲ್ಲ ಚಲೋ ಇದ್ದಂಗೆ ಮಿಕ್ಸ್ ಮಾಡ್ಕೊಳ್ರಿ. ನಿಮ್ಗೆ ಇನ್ನೂ ಸ್ವಲ್ಪ ಡಾರ್ಕ್ ಬೇಕಪ್ಪ ಕಲರ್ ಅಂತಂದ್ರೆ ಇನ್ನೂ ಸ್ವಲ್ಪ ಕಲರ್ನ ಜಾಸ್ತಿ ಹಾಕ್ಕೊಳ್ರಿ. ಈಗ ರೆಡ್ ಕಲರನ್ನು ಹಾಕ್ಕೊಂಡಿನಿ. ನೆಕ್ಸ್ಟ್ ಗ್ರೀನ್ ಕಲರ್ ಹಾಕ್ಕೊಂಡಿನಿ. ಇದು ಕೂಡ ಮನೆಯೊಳಗೆ ಮಾಡಿದ್ದು, ಎಲ್ಲನೂ ಮನೆಯೊಳಗೆ ಮಾಡಿದ್ದು. ಯಾವುದೇ ಕಾರಣಕ್ಕೂ ನೀವು ಹೊರಗಡೆ ಕಲರ್ನ ಯೂಸ್ ಮಾಡಲೇಬ್ಯಾಡ್ರಿ, ಯಾಕಂದ್ರೆ ಅದ್ರೊಳಗೆ ಸಾಕಷ್ಟು ಕೆಮಿಕಲ್ಸ್ ಇರ್ತೈತಿ. ಅದನ್ನು ಯೂಸ್ ಮಾಡಬಾರ್ದು ಅಂತ ಕೂಡ ಸರ್ಕಾರದವ್ರು ಕೂಡ ಹೇಳಿದ್ದಾರೆ. ನೀವು ಅದಕ್ಕೋಸ್ಕರ ಕಲರ್ ಹಾಕಿರುವಂಥ ಯಾವುದೇ ಸಾಮಾನುಗಳನ್ನು ತಿನ್ನೋದಕ್ಕೆ ಹೋಗಬೇಡ್ರಿ. ಮನೆಯೊಳಗೆ ಮಾಡಿಟ್ಕೊಂಡು ಈ ರೀತಿ ತಿಂದರೆ ಏನೂ ತೊಂದರೆ ಆಗೋದಿಲ್ಲ. ಈಗ ಯೆಲ್ಲೋ ಕಲರ್ ಒಂದು ಸೇರಿಸ್ಕೊಂಡಿನಿ. ಇದನ್ನು ಕೂಡ ಎಲ್ಲ ಸೇರಿಸ್ಕೊಂಡು ಮೂರು ಕಲರ್ ಮಾಡ್ಕೊಂಡು ಇಟ್ಕೊಂಡಿನಿ. ಇನ್ನೊಂದು ವೈಟ್ ಕಲರ್ ಇಟ್ಕೊಂಡಿನಿ. ಅಂದ್ರೆ ಒಂದು ವೈಟ್, ಮೂರು ಕಲರಿನ ಮಾಡ್ಕೊಂಡಿನಿ. ಈ ರೀತಿ ಮಾಡ್ಕೊಳ್ಳೋದಂತ್ರ ಸಂಡಿಗೆ ಒಂಥರ ಚಂದ ಅನ್ನಿಸ್ತಾವೆ ನೋಡೋದಕ್ಕೂ, ಮತ್ತು ಕರೆದ್ರು ಕೂಡ ಚಂದ ಅನ್ನಿಸ್ತಾವೆ, ತಿನ್ನೋದಕ್ಕೂ ಚಲೋ ಅನಿಸುತ್ತೆ. ಈಗ ಒಂದು ತಾಟ್ ತೊಗೊಂಡಿನಿ ನಾನು. ತಾಟ್ ಮೇಲೆ ಒಂದು ಪ್ಲಾಸ್ಟಿಕ್ ಕವರನ್ನು ಹಾಕ್ಕೊಂಡಿನಿ. ಅದಕ್ಕೆ ಒಂದೇ ಒಂದು ಹನಿ ಎಣ್ಣೆ ಹಾಕ್ಕೊಳ್ರಿ. ಭಾಳ ಎಣ್ಣೆ ಹಾಕ್ಕೊಳೋದಕ್ಕೆ ಹೋಗ್ಬೇಡ್ರಿ. ಒಂದೇ ಒಂದು ಹನಿ ಎಣ್ಣೆ ಹಾಕ್ಕೊಂಡು, ಯಾಕಂದ್ರೆ ನೀವು ಸಂಡಿಗೆ ಭಾಳ ಪ್ರಮಾಣದೊಳಗೆ ಮಾಡಿ ವರ್ಷಾನುಗಟ್ಲೆ ಇಟ್ಕೊತಿರ್ತಿರಲ್ಲ, ಎಣ್ಣೆ ನೀವು ಜಾಸ್ತಿ ಹಚ್ಬಿಟ್ರಪ್ಪ ಅಂದ್ರೆ ಸ್ವಲ್ಪ ವಾಸನೆ ಆಗೋ ಚಾನ್ಸಸ್ ಇರ್ತಾವೆ. ಅದಕ್ಕೋಸ್ಕರ ಒಂದೇ ಒಂದು ಹನಿ ಎಣ್ಣೆ ಹಚ್ಕೊಳ್ರಿ. ತಾಟ್ ಮೇಲೆ ಈ ರೀತಿ ಪ್ಲಾಸ್ಟಿಕ್ ಕವರ್ ಹಾಕ್ಕೊಳ್ರಿ. ಇಲ್ಲ ಕೆಳಗಡೆನೇ ನೀವು ಹಾಕ್ಕೊಂಡು ಮೇಲೆ ದೊಡ್ಡದು ಕವರ್ ಇತ್ತಪ್ಪ ಅಂದ್ರೆ ಒಂದೇ ಕವರ್ ಮೇಲೆ ಬೇಕಾದರೂ ಇಟ್ಕೋಬೋದು. ಈಗ ಹಿಟ್ಟನ್ನು ತೊಗೊಳ್ರಿ, ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಹಚ್ಕೊಂಡು ಸಂಡಿಗೆ ಇಟ್ಕೊಳ್ರಿ. ಈ ರೀತಿ ಸಂಡಿಗೆ ಇಟ್ಕೊಂತ ಹೋಗ್ರಿ. ಸ್ವಲ್ಪ ನೀವು ದೊಡ್ಡ ದೊಡ್ಡದ ಸಂಡಿಗೆ ಇಟ್ಕೊಳ್ರಿ, ಭಾಳ ಸಣ್ಣ ಇಟ್ಕೋಬೇಡ್ರಿ. ಯಾಕಂದ್ರೆ ಇದು ಒಣಗಿದ ಮೇಲೆ ಭಾಳ ಸಣ್ಣ ಸಣ್ಣವಾಗ್ಬಿಡ್ತಾವೆ. ಆಮೇಲೆ ಐದು ಬೆರಳು ಸೇರಿ ಮ್ಯಾಲೆ ಈ ರೀತಿ ಚೂಪ್ ಚೂಪಾಗಿ ಮಾಡ್ಕೊಳ್ರಿ. ಅಂದ್ರೆ ಇವು ನೀವು ಕರೆದ್ರಿಪ್ಪ ಅಂತಂದ್ರೆ ಹಿಂಗೆ ಗುಲಾಬಿ ಅರಳ್ದಂಗೆ ಅರಳ್ತಾವ್ರಿ. ಅದಕ್ಕೆ ಇದಕ್ಕೆ ಗುಲಾಬಿ ಸಂಡಿಗೆ ಅಂತ ಹೆಸರು. ನೀವು ಎಲ್ಲ ಸಂಡಿಗೆ ಇಟ್ಟ ನಂತರ ಐದು ಬೆರಳುಗಳಿಂದ ಅದರ ಮೇಲೆ ಈ ರೀತಿ ಸಾಫ್ಟಾಗಿ ಒಂದು ಸ್ವಲ್ಪ ಮೇಲೆ ಚೂಪ ಬರಬೇಕು. ಆ ರೀತಿ ಮಾಡ್ಕೊಂಡ್ರಿ ಅಂದ್ರೆ ನಿಮ್ಗೆ ಸಂಡಿಗೆ ಭಾಳ ಚಂದ ಆಗ್ತಾವೆ ಮತ್ತು ಭಾಳ ಕ್ರಿಸ್ಪಿ ಕೂಡ ಆಗ್ತಾವೆ. ನೋಡಿರಿ, ಈಗ ಇದು ಒಂದು ಕಲರಿಂದ ಸಂಡಿಗೆ ನಮ್ದು ರೆಡಿ ಆಯ್ತು. ಈಗ ನೆಕ್ಸ್ಟ್ ಗ್ರೀನ್ ಕಲರಿಂದ ಸಂಡಿಗೆ ಇಟ್ಕೊತೀನಿ. ಎಲ್ಲ ನಿಮ್ಗೆ ಎಷ್ಟು ಕಲರ್ಸ್ ಬೇಕೋ ಅಷ್ಟು ಕಲರ್ಸನ್ನು ನೀವು ಹಾಕ್ಕೊಂಡು ಮಾಡ್ಕೋಬೋದು.
ಭಾಳನ ಚಲೋ ಅನ್ನಿಸ್ತಾವೆ ರೀ, ಭಾಳ ಕ್ರಿಸ್ಪಿ ಅನ್ನಿಸ್ತಾವೆ. ಕರೆದ್ರಂತೂ ಭಾಳ ಚಲೋ ಅನ್ನಿಸ್ತಾವೆ. ನಮ್ಮ ಉತ್ತರ ಕರ್ನಾಟಕದ ಕಡೆ ಅಂತೂ ನಾವು ಬ್ಯಾಸ್ಗೆ ಕಾಲ ಬಂತಪ್ಪ ಅಂತಂದ್ರೆ ಸಂಡ್ಗಿ, ಹಪ್ಪಳ, ಶಾವ್ಗಿ ಇವನ್ನೆಲ್ಲ ವರ್ಷಾನುಗಟ್ಲೆ ಆಗುವಂಗೆ ಮಾಡಿ ಇಟ್ಕೊಂಡು ಬಿಡ್ತೀವಿ ನೋಡಿರಿ. ನೀವು ಕೂಡ ಈಗ ಸೀಸನ್ ಐತಿ, ಬಿಸಿಲಂತೂ ಸಾಕಷ್ಟು ಐತಿ ಎಲ್ಲ ಕಡೆಗೂ. ಈ ರೀತಿ ಮಾಡಿ ಇಟ್ಕೊಂಡ್ರಿ ಅಂತಂದ್ರೆ ವರ್ಷಾನುಗಟ್ಲೆ ನೀವು ತಿನ್ಬೋದು ಇದನ್ನ. ಏನು ಅಂದ್ರೆ ಏನೂ ಆಗೋದಿಲ್ಲ ಅವು ಸಂಡಿಗೆ, ಅಷ್ಟು ಚಲೋ ಇರ್ತಾವೆ. ಈಗ ಇದೇ ರೀತಿಯಾಗಿ ಹಳದಿ ಕಲರಿಂದ ಕೂಡ ನಾನು ಮಾಡಿಟ್ಕೊಂಡಿನಿ. ಮತ್ತು ವೈಟ್ ಕಲರಿಂದ, ಇದಕ್ಕೇನು ಕಲರ್ ಕುಡಿಸಿಲ್ಲ, ವೈಟ್ ಕಲರಿಂದ ಹಂಗೆ ಆ್ಯಸ್ it is ಹಂಗೆ ಇದನ್ನು ಕೂಡ ಇಟ್ಕೊಂಡಿನಿ. ಎಲ್ಲನೂ ಒಂದು 3ರಿಂದ 4 ದಿವಸ ಬಿಸಿಲೊಳಗೆ ಇಟ್ಕೊಂಡು ಒಣಗಿಸ್ಕೊಂಡು ಬರ್ರಿ. ಬಿಸಿಲು ಚಲೋ ಇತ್ತಪ್ಪ ಅಂದ್ರೆ ಒಂದು 2-3 ದಿನದೊಳಗೆ ಒಣಗಿಬಿಡ್ತಾವೆ, ಇಲ್ಲಾಂದ್ರೆ ಒಂದು 4 ದಿನ ಬೇಕಾಗತ್ತಿದು. ಎಲ್ಲ ಚಲೋ ತಂಗೆ ಒಣಗಿಸ್ಕೊಂಡು ಬಂದೀನಿ ನೋಡಿರಿ. 2 ಕಪ್ಪಿಗೆ ಇಷ್ಟ ಇಷ್ಟ ಸಂಡಿಗೆ ಆಗ್ಯಾವ ನೋಡಿರಿ. ನಿಮ್ಗೆ ಇನ್ನೂ ಜಾಸ್ತಿ ಪ್ರಮಾಣ ಬೇಕಪ್ಪ ಅಂತಂದ್ರೆ ಜಾಸ್ತಿ ಅಕ್ಕಿಯನ್ನು ನೆನೆ ಹಾಕ್ಕೊಳ್ರಿ. ಯಾವುದೇ ಕಾರಣಕ್ಕೂ ಅಕ್ಕಿನ 3 ದಿನಗಳ ಕಾಲ ನೆನೆ ಹಾಕ್ಕೊಳ್ರಿ, ಅದನ್ನು ಮಾತ್ರ ತಪ್ಪಿಸ್ಬೇಡ್ರಿ. ಅಂದ್ರೆ ಮಾತ್ರ ಇಷ್ಟು ಕ್ರಿಸ್ಪಿಯಾಗಿ ಸಂಡಿಗೆಗಳಾಗ್ತವೆ. ಈಗ ನಾ ಎಣ್ಣೆ ಕರಿಯೋದಕ್ಕೆ ಇಟ್ಕೊಂಡಿದ್ದೆ. ಎಣ್ಣೆ ಚಲೋ ತಂಗ ಕಾಯಬೇಕು. ಕಾದ ನಂತರ ಸಂಡಿಗೆ ಹಾಕ್ಕೊಳ್ರಿ. ಇಷ್ಟು ಮಸ್ತ್ ಆಗ್ತಾವಲ್ರಿ ಸಂಡಿಗೆ, ಎಷ್ಟು ಚಲೋ ಎಲ್ಲ ಹೆಂಗೆ ಅರಳಾವ ನೋಡ್ರಿ, ಇಷ್ಟು ಚಂದ ಅರಳ್ತಾವು. ಇದಕ್ಕನ ಗುಲಾಬಿ ಸಂಡಿಗೆ ಅಂತ ಕರೆಯೋದ್ರಿ ನೋಡ್ರಿ. ಈ ರೀತಿ ಎಲ್ಲ ಪದ್ರ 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 ಬಿಟ್ಕೊಂಡವಲ್ರಿ. ನೀವು ಈ ರೀತಿ 3 ದಿನಗಳ ಕಾಲ ನೀವು ಅಕ್ಕಿ ನೆನೆ ಹಾಕೊಂಡು ಮಾಡ್ಕೊಂಡ್ರಿ ಅಂದ್ರೆ ಇಷ್ಟು ಕ್ರಿಸ್ಪಿ ಆದಂಥ ಸಂಡಿಗೆ ರೆಡಿ ಆಗ್ತಾವೆ ನೋಡ್ರಿ. ನೋಡಿರಿ ಮಸ್ತ್ ಕರಿಯಾಕತ್ತಾವು, ಎಲ್ಲ ಚಲೋದಂಗೆ ಅರಳ್ದಂಗೆ ಆಗ್ತಾವ್ರಿ ಅವು ಸಂಡಿಗೆ ಎಲ್ಲ. ನೋಡಿರಿ ನಮ್ದು ಎಲ್ಲ ಸಂಡಿಗೆ ರೆಡಿ ಆತು. ಭಾಳ ಅಂದ್ರೆ ಭಾಳ ಕ್ರಿಸ್ಪಿಯಾಗಿರ್ತಾವೆ. ಕೈಯಿಂದ ಇಷ್ಟು ಮುಟ್ಟಿದ್ರೆ ಸಾಕ್ರಿ, ಪಟ್ ಪಟ್ ಅಂತ ಹೊಡಿತಾವೆ ನೋಡಿರಿ. ಬಾಯಾಗ ಇಟ್ಕೊಂಡ್ರೆ ಕರಗ್ತಾವೆ, ಅಷ್ಟು ಕ್ರಿಸ್ಪಿ ಆಗ್ತಾವೆ ನೋಡಿರಿ ಸಂಡಿಗೆ. ನೋಡಿದ್ರಲ್ಲ ಗುಲಾಬಿ ಸಂಡಿಗೆ ಹೆಂಗೆ ಮಾಡೋದು ಅಂತಂದೇಳಿ. ನಮ್ಮ ಕಡೆಗೆ ಇವು ಸ್ವೀಟ್ ಮಾಡಿದಾಗ ಅಂದ್ರೆ ಗೋಧಿ ಹುಗ್ಗಿ ಮತ್ತು ಹೋಳ್ಗೆ, ಕಡುಬು ಇಂಥದನ್ನೆಲ್ಲ ಮಾಡಿದಾಗ ನಾವು ಮಾಡ್ಕೊಂಡು ತಿಂತೀವಿ ಇವನ್ನ. ಖಂಡಿತವಾಗ್ಲೂ ನಿಮ್ಗೆ ನಮ್ಮ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂತಂದೇಳಿದ್ರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಜೊತೆಗೂ ನಮ್ಮದು ವಿಡಿಯೋನ ಶೇರ್ ಮಾಡಿಕೊಡ್ರಿ. ಮತ್ತಿನ್ನು ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಮುಂದಿನ ವಿಡಿಯೋದೊಳಗೆ ಸಿಗೋಣಂತ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. Thank you.